ಬೆಂಗಳೂರಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡೋರಿಗೆ ಶಾಕ್ ಎದುರಾಗಿದೆ. ಅಕ್ರಮ ಕಟ್ಟಡ ಇದ್ರೆ 130 ದಿನದೊಳಗೆ ಡೆಮಾಲಿಷ್ ಆಗುತ್ತೆ. ನಗರದಲ್ಲಿನ ಅಕ್ರಮ ಕಟ್ಟಡಗಳ ತೆರವಿಗೆ ಮುಂದಾಗಿದೆ ಜಿಬಿಎ. ಅಕ್ರಮ ಕಟ್ಟಡ ಹೆಚ್ಚಾಗ್ತಾ ಇದೆ, ಹಾಗಾಗಿ ಜಿಬಿಎ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿದೆ. ಕಟ್ಟಡ ನಕ್ಷೆ ಹೇಗಿರಬೇಕು ಅಂತೇಳಿ ಮಾರ್ಗಸೂಚಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಜಿಬಿಎದಿಂದ ಅನುಮತಿ ಪಡೆದು ಕಟ್ಟಡವನ್ನ ನಿರ್ಮಾಣ ಮಾಡಬೇಕು. ಅನುಮತಿ ಪಡೆದೇ ಇದ್ರೆ ಭಾರಿ ಮೊತ್ತದ ದಂಡ ಕೂಡ ಬೀಳುತ್ತೆ. ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡೋರಿಗೆ ಜಿಬಿಎದಿಂದ ಶಾಕ್ ಎದುರಾಗಿದೆ. ಏನಾದರೂ ಆ ರೀತಿಯಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರೆ ಅದು 130 ದಿನದ ಒಳಗೆ ಅದನ್ನ ಡೆಮೋಲಿಷ್ ಮಾಡ್ತಾರೆ. ಅಕ್ರಮವಾಗಿ ಕಟ್ಟಡ ಕಟ್ಟಿದ್ರೆ ಈಗ ಭಾರಿ ದಂಡ ಬೀಳುವಂತ ಸಾಧ್ಯತೆ ಕೂಡ ಇರುತ್ತೆ. ನಗರದಲ್ಲಿನ ಅಕ್ರಮ ಕಟ್ಟಡಗಳ ತೆರವಿಗೆ ಮುಂದಾಗಿದೆ ಜಿಬಿಎ. ಅಕ್ರಮವಾಗಿ ಮನೆ ಕಟ್ತಾ ಇದ್ರು ಯಾವುದೇ ಸೂಕ್ತವಾದಂಥ ನಕ್ಷೆಗಳು ಇಲ್ಲದೆ ಈಗ ಕಟ್ಟಡ ನಕ್ಷೆ ಹೇಗಿರಬೇಕು ಅಂತ ಕೂಡ ಮಾರ್ಗಸೂಚಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಏನಾದರೂ ಈ ರೀತಿಯಾಗಿ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಟಿದ್ರು ಕೂಡ ಅದನ್ನ ಡೆಮಾಲಿಷನ್ ಮಾಡ್ತಾರೆ. 5 ಪಾಲಿಕೆ ಪೈಕಿ ಕೇಂದ್ರ ಪಾಲಿಕೆಯಲ್ಲಿ ಮೊದಲು ಅನುಷ್ಠಾನ. ಕೇಂದ್ರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ರಿಂದ ಆದೇಶ ಕೂಡ ಹೊರಬಿದ್ದಿದೆ. ಅಕ್ರಮ ಕಟ್ಟಡವಿದ್ರೆ ನಿಯಮದ ಪ್ರಕಾರ ನೋಟಿಸ್ ಅನ್ನ ನೀಡಬೇಕು. ಅನುಮತಿ ಪಡೆಯದೇ ಕಟ್ಟಡ ನಿರ್ಮಿಸಿದ್ರೆ ಅದು ಡೆಮಾಲಿಷ್ ಮಾಡಬೇಕು. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ತಲೆದಂಡು ಕೂಡ ಫಿಕ್ಸ್ ಅಂತ ಕೂಡ ಹೇಳಿದ್ದಾರೆ. ಅಕ್ರಮ ಅಂತ ಹೇಳಿ ಗೊತ್ತಾದ್ರೆ 130 ದಿನದ ಒಳಗೆ ಕಟ್ಟಡ ಡೆಮೊಲಿಷನ್ ಮಾಡಬೇಕು. ಜಿಬಿಎದಿಂದ ಹೊಸ ರೂಲ್ಸ್ ಜಾರಿಯಾಗಿದೆ. ಈಗ ಎಲ್ಲೆಡೆ ಕೂಡ ಸಿಕ್ಕ ಸಿಕ್ಕ ಜಾಗಗಳಲ್ಲೆಲ್ಲ ಯಾವುದೇ ಒಂದು ಸೂಚನೆಗಳು ಇಲ್ಲದೆ, ನಕ್ಷೆಗಳು ಇಲ್ಲದೆ ಬೇಕಾಬಿಟ್ಟಿ ಬಿಲ್ಡಿಂಗ್ಗಳನ್ನ ಕಟ್ಟಿ ನಿಲ್ಲಿಸ್ಬಿಡ್ತಾರೆ. ಅದೇನಾದ್ರೂ ಕೂಡ ಅಕ್ರಮ ಅಂತ ಹೇಳಿ ಗೊತ್ತಾದ್ರೆ ಸರಿಯಾದ ನಕ್ಷೆ ಕೂಡ ಇಲ್ಲದೆ ಇದ್ರೆ ಅದು 130 ದಿನದ ಒಳಗೆ ಡೆಮೊಲಿಷ್ ಮಾಡಬೇಕು ಅಂತ ಕೂಡ ಈಗ ಜಿಬಿಎ ಹೊಸ ರೂಲ್ಸ್ ಅನ್ನ ಮಾಡಿದೆ. ಇದು ಬಿಗ್ ಶಾಕ್. ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಟೋರಿಗೆ ಇದು ಜಿಬಿಎದಿಂದ ದೊಡ್ಡ ಶಾಕ್ ಎದುರಾಗಿದೆ. ಅನುಮತಿ ಪಡೆಯದೆ ಕಟ್ಟಡವನ್ನ ನಿರ್ಮಿಸಿದ್ರೆ ಡೆಮೊಲಿಷ್ ಮಾಡುತ್ತೆ ಜಿಬಿಎ. ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳದೇ ಇದ್ರೆ ತಲೆದಂಡು ಕೂಡ ಫಿಕ್ಸ್ ಆಗಲಿದೆ. ಅಕ್ರಮ ಅಂತ ಹೇಳಿ ಗೊತ್ತಾದ್ರೆ 130 ದಿನದ ಒಳಗೆ ಕಟ್ಟಡ ಡೆಮೊಲಿಷ್ ಆಗಿದೆ. ಅಕ್ರಮ ಕಟ್ಟಡ ನಿರ್ಮಾಣ ಹೆಚ್ಚುತ್ತಾ ಇರೋದ್ರಿಂದ ಜಿಬಿಎ ಈ ರೀತಿಯಾಗಿ ಹೊಸ ರೂಲ್ಸ್ ಅನ್ನ ಕೈಗೊಂಡಿದೆ. 5 ಪಾಲಿಕೆ ಕೇಂದ್ರ ಪಾಲಿಕೆಯಲ್ಲಿ ಮೊದಲು ಅನುಷ್ಠಾನ.